D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಮೊಟ್ಟ ಮೊದಲು ನಾನು ಧನ್ಯವಾದ ಅರ್ಪಿಸ್ತೇನೆ ಶ್ರೀಯುತ ಖಾಸ್ಗತ ಮಹಾಶಿವಯೋಗಿಗೆ, ಜೊತೆಗೆ ವೀರಶೈವ ವಿದ್ಯಾವರ್ಧಕ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೂ ಹಾಗೂ ಜನಸೇವಕರಿಗೆ. ನಾನು ಬರೆಯುವ ವಚನದ ಅಂಕಿತ ನಾಮ ಮಹಾಮಹಿಮ ದೇವ ಅಂತ ಹೇಳಿ. ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಸಾವಿರಾರು ವರ್ಷಗಳಿಂದ ದೌರ್ಜನ್ಯಕ್ಕೆ ಉಂಟು ಮಾಡಿದಂತಹ ಸಮಾಜ ಇದೇ ಭಾರತದಲ್ಲಿ. ಹಾಗಾಗಿ ಅದನ್ನು ಮೆಟ್ಟಿ ನಿಲ್ಲುವಂತಹ ಒಂದು ದೊಡ್ಡ ಕ್ರಾಂತಿಕಾರಿಯಾಗಿ ಕೆಲಸ ಮಾಡಿದ್ದು ಅಣ್ಣ ಬಸವಣ್ಣನವರು. ಅವರ ಒಬ್ಬ ಭಕ್ತನಾಗಿ ಅನ್ಬಹುದು ಅಥವಾ ಶಿಷ್ಯನಾಗಿ ಅನ್ಬಹುದು, ಅನುಯಾಯಿಯಾಗಿ ಅನ್ಬಹುದು. ಆ ಬಸವಣ್ಣನವರ ಮಾರ್ಗದಲ್ಲಿ ನಾವು ವಿಚಾರ ಮಾಡಿದಾಗ ಹೆಣ್ಣು ಮಕ್ಕಳಿಗೆ ಮುಟ್ಟಾದಾಗ ಅವರಿಗೆ ಸಮಾಜದಿಂದ ಹೊರಗಿಡುವಂತಹ ಕೆಲಸ ಮಾಡಿದಂತಹ ಈ ಜನರಿಗೆ ಉತ್ತರವಾಗಿ ಒಂದು ಚಿಕ್ಕ ವಚನವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಮುಟ್ಟು ಮೈಲಿಗೆ ಅಲ್ಲ, ಮುಟ್ಟು ಮೈಲಿಗೆ ಎಲ್ಲ ಮೈಯಿಂದ ಮಲ ಹರಿಸುವ ಪರಿಯೂ ಅಲ್ಲ. ಮುಟ್ಟಾದಾಗ ಮನೆಯಿಂದ ದೂಡದಿರು, ಮುಟ್ಟಾದಾಗ ಮನೆಯಿಂದ ದೂಡದಿರು, ಮುಟ್ಟಿ ಮಡದಿಯ ಮನಗೆಲ್ಲು ತಪ್ಪೇನಿಲ್ಲ. ಮದನವ ಮನದಲ್ಲಿ ತುಂಬಿ ಮದಾಳಿಯಾಗದಿರು, ಮಥನ ಲೀಲೆ ಮನದಲ್ಲಿ ಧಿಕ್ಕರಿಸಿ ಮಡದಿಯ ಅಂಗವ ರಕ್ಷಿಸಿ ಅಂದಳದಲ್ಲಿಟ್ಟ ಗಂಡನೆ ಶ್ರೇಷ್ಠನೆಂದ ಮಹಾಮಹಿಮ ದೇವ. ಕಾರಣ ಇಷ್ಟೇ, ಅದು ಒಂದು ಸೃಷ್ಟಿಯಿಂದ ಬರುವಂತ ನಿಯಮ, ಆ ನಿಯಮದಿಂದ ಲೋಕ ಸೃಷ್ಟಿಯಾಗಿದೆ ಅನ್ನೋ ಕಾರಣಕ್ಕೆ ಇಂಥ ಒಂದು ವಚನವನ್ನು ಬರೆಯಲಾಗಿದೆ. ಒಂದು ಲಾಸ್ಟ್ ವಚನ ಹೇಳಿ ನನ್ನ ಒಂದು ಮಾತು ಮುಗಿಸ್ತಾ ಇದ್ದೇನೆ. ವಿಶ್ವಕರ್ಮನಿಗೆ ಅದೆಂತಹ ಕರ್ಮವೋ, ವಿಶ್ವಕರ್ಮನಿಗೆ ಅದೆಂತಹ ಕರ್ಮವೋ, ನಮ್ಮನ್ನು ಒಡೆದದ್ದು ಅದೆಂತಹ ಮರ್ಮವೋ. ಸತ್ಯ ಮಿಥ್ಯಗಳ ಮಧ್ಯ ವ್ಯತ್ಯಯ ಮುಳುಗಿಸಿ, ಸತ್ಯ ಮಿಥ್ಯಗಳ ಮಧ್ಯ ವ್ಯತ್ಯಯ ಮುಳುಗಿಸಿ, ದಸಿಗೆ ಹಾಯದ ಮೊಂಡಾದ ತೆಂಗಿನಂತಹ ಮಂಡೆಗಳು ಉಕ್ಕುಕ್ಕಿ ನುಗ್ಗುತ್ತಿರಲು ದಿಮ್ಮಗೇಕೆ ಕುಳಿತಿರುವೆ ಮಹಾಮಹಿಮ ದೇವ. ಎಲ್ಲರಿಗೂ ಶರಣು ಶರಣಾರ್ಥಿ. Thank you so much.
Ashok Hansli ಅಂತ ಹೇಳಿ ಎಷ್ಟು ಚಂದ ಮಾತಾಡಿದನ್ರಿ. ವೇದಿಕೆ ಮೇಲೆ ನಾನು ನೋಡ್ಬೇಕು ಅಂತ ಆಸೆ ಇತ್ತು. ಸರ್ವ ಸಮಾಜದ ಬಂಧುಗಳು ಈ ವೇದಿಕೆ ಮೇಲಿರ್ಬೇಕು, ಸರ್ವ ಸಮಾಜದ ಬಂಧುಗಳು ನನ್ನ ಎದುರಲ್ಲಿರ್ಬೇಕು. ಜಯಂತ್ಯೋತ್ಸವ ಅಂದ ತಕ್ಷಣನೇ ನಾನೇನಾದ್ರೂ ಬಸವಣ್ಣವ್ರ ಬಗ್ಗೆ ಮಾತಾಡಿದ್ರೆ ಈತ ಲಿಂಗಾಯತ ಇರ್ಬೇಕು ಅನ್ನೋದು, ನಾನೇನಾದ್ರೂ ವಾಲ್ಮೀಕಿ ಬಗ್ಗೆ ಮಾತಾಡಿದ್ರೆ ಈತ ವಾಲ್ಮೀಕಿ ಜಯಂತಿ ಅಲ್ಲಿ ಹೋಗಿ ಮಾತಾಡಿದ್ರೆ ಈತ ವಾಲ್ಮೀಕಿನೇ ಇರ್ಬೇಕು ಅನ್ನೋದು, ನಾನು ಕನಕದಾಸರ ಬಗ್ಗೆ ಮಾತಾಡಿದ್ರೆ ಈತ ಕುರುಬರ ಪೈಕಿನೇ ಇರ್ಬೇಕು ಅನ್ನುವಂಥದ್ದು. ಹೀಗೆ ಎಲ್ಲಿ ಹೋದಾಗ್ಲೆಲ್ಲ ಒಂದ್ಸರಿ ಆಶ್ಚರ್ಯ, ನಾನು ಕೊಡೇಕಲ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಮುಗಿಸ್ಕೊಂಡ ಮೇಲೆ ನಮ್ಮ ಅಲ್ಲಿ ಒಬ್ಬ ವ್ಯಕ್ತಿ ನಮ್ಮ.
ಎಲ್ಲ ಹಿರಿಯರಿಗೆ ಹಾಗೂ ಮುಂಭಾಗದಲ್ಲಿ ಆಸೀನಂತ ಎಲ್ಲ ಸಹೋದರ ಸಹೋದರಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಬಸವ ಬಸವಣ್ಣ ಜಯಂತಿಯ ನಿಮಿತ್ತವಾಗಿ ಈ ಕಾರ್ಯಕ್ರಮದಲ್ಲಿ ನಾ ಪಾಳ ಪಾಲ್ಗೊಂಡದ್ದು ಒಂದೇ ಒಂದು ಶ್ರೇಷ್ಠವಾದಂಥದ್ದು ಇದು ಅದು. ಬಸವಣ್ಣವರು ಹೇಳಿದ ಹಾಗೆ.
ನುಡಿ ಒಳಗಾಗಿ ನಡೆದಿದ್ದರೆ ಎನ್ನ ಕೂಡಲ ಸಂಗಮದೇವ ಎಂತು ನೆನೆಯ.
ವಾದಂತಹ ರಾಜಕೀಯ ಬದುಕನ್ನು ಸಾಗಿಸುವಾಗ ಬಸವಣ್ಣ ನಮಗೆ ನೆನಪಾಗ್ತಾರೆ. ನಮಗೆ ಹಿಂದೆ ನೂರು ಕಾರು, ಮುಂದೆ ನೂರು ಕಾರು, ಜೈ ಎನ್ನುವಂತಹ ಕಾರ್ಯಕರ್ತರ ಬಣ ಹೊಗಳಿಕೆಯವರು ಇಲ್ಲದೆ ಹೋಗಿದ್ರೆ ನಮ್ಮ ರಾಜಕಾರಣಿಗಳ ಕಾರುಗಳು ಮುಂದೆ ಹೋಗುದಿಲ್ಲ. ಬಸವಣ್ಣನವರು ಕಲ್ಯಾಣದಲ್ಲಿ ಅವರು ಕೂಡ ಕ್ಯಾಬಿನೆಟ್ಗೆ ಹೋಗ್ತಾರೆ. ಒಂದ್ಸಾರಿ ಸಚಿವ ಸಂಪುಟದ ಸಭೆ ಇತ್ತು, ಬಸವಣ್ಣವ್ರು ಹೋಗ್ತಾರೆ. ಬಸವಣ್ಣ ಅಂದ್ರೆ ಎಲ್ಲರಿಗೂ ಪ್ರೀತಿಯ ವ್ಯಕ್ತಿ, ಎಲ್ಲರೂ ಗೌರವಿಸುವಂತ ವ್ಯಕ್ತಿ. ಅಣ್ಣ ಬಂದ, ಅಣ್ಣ ಬಂದ, ಅಣ್ಣವ್ರು ಬಂದ್ರು ಅಂತ ಹೇಳಿ ಅವ್ರಿವ್ರು ಅವ್ರಿವ್ರು ಬಾಗಿ ಬಾಗಿ ನಮಸ್ಕಾರ ಮಾಡುವಾಗ ಬಸವಣ್ಣ ತನ್ನ ಎದೆಯೊಳಗೆ ಒಂದು ವಚನ ಬರ್ಕೋತಾರೆ. ಅಯ್ಯ ಅಯ್ಯ ಎಂದು ಅವರಿವರೆನ್ನದೆ ಎನ್ನ ಚರಣಕ್ಕೆರಗಲು ಎನ್ನ ಅಯ್ಯತನ ಬಿಬ್ಬೆನೆ ಬಿರಿವದಯ್ಯ. ಕೆಚ್ಚು ಬೆಳೆಯಿತ್ತು, ಆ ಕೆಚ್ಚಿಂಗೆ ಕಿಚ್ಚನಿಟ್ಟು ಸುಟ್ಟು ಬೆಳ್ಳಾರಗವ ಮಾಡು ಕೂಡಲ ಸಂಗಮ ದೇವ. ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಶರಣರ ಚಮ್ಮಾವಿಗೆ ಯಾಯಿಸಯ್ಯ ಕೂಡಲ ಸಂಗಮ ದೇವ. ನನಗೆ ಅವರಿವರಂದೇ ಅಯ್ಯ ಅಯ್ಯ ಅಂತ ನಮಸ್ಕಾರ ಮಾಡಿದ್ರೆ ನನಗೆ ಕೆಚ್ಚು ಬಂದೀತು, ನನಗೆ ಗರ್ವ ಬಂದೀತು. ಅದಕ್ಕೆ ನನ್ನ ಆ ಕೆಚ್ಚಿಗೆ ನೀನು ಕಿಚ್ಚನ್ನಿಟ್ಟು ಸುಟ್ಟು ನನ್ನನ್ನು ವಿಭೂತಿ ಭಸ್ಮವನ್ನಾಗಿ ಮಾಡು, ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅಂತ ಕೇಳಿದ ಏಕೈಕ ವ್ಯಕ್ತಿ ಇದ್ದರೆ ಅದು ಬಸವಣ್ಣ. ಅದು ನಾವು ಆದರ್ಶವಾಗಿ ತಗೋಬೇಕಾಗ್ತದೆ. ಅವರ ಒಂದೊಂದು ವಚನಗಳು ಕೂಡ ಎಲ್ಲ ಸಮು ಜನಸಮುದಾಯದವರು ಕೂಡಿ ಅಲ್ಲೆಲ್ಲ ಶರಣ ದುಂಬಿಗಳು ಒಂದು ಕಡೆಗೆ ಸೇರಿ ತಮ್ಮ ಅನುಭವದ ಜಂಕಾರವನ್ನು ಅನುಭವದ ಓಂಕಾರವನ್ನಾಗಿಸಿ ನಮಗೆ ವಚನ ಸಾಹಿತ್ಯವನ್ನ ಕಟ್ಟಿಕೊಟ್ಟು ಹೋಗಿದ್ದಾರೆ. ಪ್ರಾರಂಭದಲ್ಲಿ ಹೇಳಿದೆ, ಕಂಡ ಭಕ್ತರಿಗೆ ಕೈ ಮುಗಿವಾತ ಭಕ್ತ. ಶರಣರು ಯಾವುದೇ ಮಂತ್ರಗಳನ್ನ ಜಪ ತಪಗಳನ್ನ ಪ್ರತಿಪಾದಿಸಲಿಲ್ಲ. ಮೃದು ಮಾತು, ಮೃದು ವಚನಗಳ ಸಪ ಸಕಲ ಜಪಂಗಳಯ್ಯ, ಮೃದು ವಚನಗಳ ಸಕಲ ತಪಂಗಳಯ್ಯ. ಒಂದಿಷ್ಟು ಪ್ರೀತಿ ತುಂಬ ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಇಂಥ ಸಣ್ಣ ಸಣ್ಣ ಸಂಗತಿಗಳನ್ನು ನಾವು ನಮ್ಮ ಮನಸ್ಸಿನಲ್ಲಿ ಅಳವಡಿಸಿಕೊಂಡಾಗ ಮಾತಿಗೆ ಮಂತ್ರವಾಗುವಂತಹ ಶಕ್ತಿ ಅದು ಬಸವಣ್ಣನವರ ವಚನಗಳಲ್ಲಿ ಸಾಧ್ಯ ಆಯಿತು. ಒಂದು ಕಡೆ ನಮಗೆ ನೀತಿ ಪಾಠಗಳನ್ನ ಕಲಿಸಿಕೊಡ್ತಾರೆ, ಬದುಕಿನ ದಾರಿಯನ್ನ ಕಲಿಸಿಕೊಡ್ತಾರೆ ಬಸವಣ್ಣ. ಬಸವಣ್ಣನವರು ಇನ್ನೊಂದು ಕಡೆ ತಮ್ಮ ವಚನದಲ್ಲಿ ಬರೀತಾರೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿ ಅದೇ ರೀತಿಯಾಗಿ ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಡಾಕ್ಟರ್ ವಿ ಎಚ್ ಕಾರ್ಚಿ ಸಾಹೇಬರಿಗೆ ನಮ್ಮ ಅಶೋಕ್ ಚಿನ್ಗುಡಿ ಅವರು ಬಂದು ಗುಲಾಬಿ ಹೂ ನೀಡುವ ಮೂಲಕ ಸ್ವಾಗತಿಸಬೇಕು. ಅಶೋಕ್ ಚಿನ್ಗುಡಿ ಅವರು. ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮದ.
ನಾನು ಬಸವ ಜಯಂತಿ ಉತ್ಸವದ ಪರವಾಗಿ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಲ್ಲಿ ಅನೇಕ ಸಹೋದರ ಸಹೋದರಿಯರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಬಸವ ಜಯಂತಿ ಉತ್ಸವದ ಒಂದು ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಇನ್ನು ಅವರಿವರೆನ್ನದೇ ಎಲ್ಲರೂ ಪತ್ರಿಕಾಕರ್ತರು ಆಗಮಿಸಿದ್ದಾರೆ. ವಿವಿಧ ಸಮಾಜ, ಬೇರೆ ಬೇರೆ ಸಮಾಜದ ಎಲ್ಲ ಹಿರಿಯರು, ಮುಖಂಡರು, ನಾಯಕರು ಆಗಮಿಸಿದ್ದಾರೆ. ಅವರೆಲ್ಲರನ್ನೂ ಕೂಡ ಮತ್ತೊಮ್ಮೆ, ಇನ್ನೊಮ್ಮೆ, ಮಗದೊಮ್ಮೆ ನಾನು ಸ್ವಾಗತಿಸ್ತಾ ನನ್ನ ಈ ಒಂದು ಇವನಾರವ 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 ಎಂದೆನಿಸದಿರಿಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬ ಶರಣರ ವಿಚಾರಗಳನ್ನು ಮೆಲುಕು ಹಾಕ್ತಾ ಇವತ್ತಿನ ಈ ಬಸವ ಜಯಂತಿ ಉತ್ಸವ ನಿಮಿತ್ತವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದಾಗಿದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ರಾಜವಾಡೆಯಿಂದ ಈ ಒಂದು ಮೆರವಣಿಗೆಯನ್ನ, ಬಸವಣ್ಣನವರ ಭಾವಚಿತ್ರದ ಮೆರವಣಿಗೆಯನ್ನು ಪ್ರಾರಂಭ ಮಾಡಿ ಒಂದು ಗಂಟೆ ಅಂದರೆ ಹತ್ತು ಗಂಟೆಯ ಸುಮಾರಿಗೆ ನಾವಿಲ್ಲಿ ತಲುಪಿದ್ದೇವೆ. ನಮ್ಮ ಈ ಬಸವಣ್ಣನವರ ಅಶ್ವಾರೂಢ ಮೂರ್ತಿ ಸ್ಥಾಪನೆಯಾದ ಮೊಟ್ಟ ಮೊದಲನೆಯ ಜಯಂತ್ಯೋತ್ಸವ ಇದಾಗಿದ್ದು, ಇದನ್ನು ಇನ್ನೂ ವಿಜೃಂಭಣೆಯಿಂದ ಆಚರಿಸಬಹುದಾಗಿತ್ತು. ಕೆಲವು ಅಡಚಣೆಗಳು ಈ ಚುನಾವಣೆ ನೀತಿ ಸಂಹಿತೆ ಇರೋದರಿಂದ ಈ ಒಂದು ಸಂಕ್ಷಿಪ್ತವಾಗಿ ಆದರೂ ಕೂಡ ನಮ್ಮ ಅಧಿಕಾರಿಗಳನ್ನ ನಾವು ವಿನಂತಿಸಿಕೊಂಡಾಗ ಅವರು ಈ ಒಂದು ಮೆರವಣಿಗೆಗೆ ಅವಕಾಶ ಮಾಡಿಕೊಟ್ಟಿದ್ದಾಗೆ ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೆಯದಾಗಿ ಅವರಿಗೆ ನಮ್ಮ ಈ ಒಂದು ಬಸವ ಜಯಂತ್ಯೋತ್ಸವದ ಪರವಾಗಿ ಮೊಟ್ಟ ಮೊದಲನೇ ಅಭಿನಂದನೆಗಳನ್ನು ಅವರಿಗೆ ನಾವು ಸಲ್ಲಿಸಲೇಬೇಕು. ಆ ಅವರು ಪರ್ಮಿಷನ್ ಕೊಟ್ಟರಂತ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಸಾಕ್ಷಿಯಾಗಿದ್ದೇವೆ. ಈ ಕಾರ್ಯಕ್ರಮದ ಆ ಅತಿಥಿಗಳಾಗಿ ಆಗಮಿಸಿದಂತಹ ವೇದಿಕೆ ಮೇಲೆ ಆಸೀನರಾದಂತಹ ಈರೈಮುತ್ಯ ಹಿರೇಮಠರವರನ್ನ ಈ ಬಸವ ಜಯಂತ್ಯೋತ್ಸವದ ಸಮಿತಿಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರನ್ನ ತುಂಬು ಹೃದಯದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲಿರುವಂತಹ ಹಿರಿಯರಾದಂತಹ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಕಾರ್ಚಿ ಡಾಕ್ಟರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಹಾಗೇನೆ ನಮ್ಮ ಮುರಿಯಪ್ಪಣ್ಣ ಸರ್ಶೆಟ್ಟಿಯವರು ಸಮಾಜದ ಆ, ಹಿರಿಯರು ಮತ್ತು ಕಾರ್ಯಕರ್ತರು ಆದಂತಹ ಅವರನ್ನು ಕೂಡ ನಾನು ಈ ಬಸವ ಜಯಂತ್ಯೋತ್ಸವದ ಪರವಾಗಿ ವೈಯಕ್ತಿಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಆಮೇಲೆ ವೇದಿಕೆ ಮೇಲೆ ಆಸೀನರಾದಂತಹ ಇನ್ನೊಬ್ಬ ಯುವಕರು, ತರುಣರು, ಉತ್ಸಾಹಿಗಳು ಆದಂತಹ ವಾಸುದೇವ್ ಹೆಬ್ಸೂರವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೇನೆ ಈ ನಮ್ಮ ತಂಗಡಿಗೆಯವರು, ಈ ಸಮಾಜದ ಹಿರಿಯರಾದಂತಹ ತಂಗಡಿಗೆಯವರನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ನಾಗಪ್ಪಣ್ಣ ಅಗಸರ್ ಅವರು ಅಗಸರ್ ಸಮಾಜದ ವತಿಯಿಂದ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ
ಮನೆಯ ಮಗನೆಂದೆನಿಸಯ್ಯ ಇವನಾರವಾ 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 ಎಂದೆನಿಸದಿರಿಯ ಇವನಾರವಾ. ಬಸವೇಶ್ವರರ ಈ ಒಂದು ಜಯಂತಿಯ ಉತ್ಸವಕ್ಕೆ ಆಗಮಿಸಿರುವಂತಹ ಊರಿನ ಎಲ್ಲ ಹಿರಿಯರಿಗೆ ಹಾಗೂ ಶರಣ ತಂದೆ ತಾಯಿಗಳಿಗೆ ಅನಂತವಾದಂತಹ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಈಗ ಪ್ರಾರ್ಥನೆ ಗೀತೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೇನೆ.
ಬಸವ ಉಸಿರಿನ ಉಸಿರು, ಬಸವ ಕಾಯಕ ಉಸಿರು, ಬಸವ ದಾಸೋಹಕ್ಕೆ ಜೀವ, ಬಸವ ಭಕ್ತಿಗೆ ಭಾವ, ಬಸವ ಸಮಾನತೆಯ ಭಾಷೆ, ಬಸವ ದೇವಗೆ ದೇವ, ಬಸವ ಬಸವ ಬಸವ, ಅಪ್ಪ ಬಸವನ ಅಪ್ಪಿ ಒಪ್ಪಿ ಬಸವ ಬಸವ ಎಂದು ಬಸವನ ಹಾಸಿ ಹೊತ್ತು ಬಾಳಿದ ಧರೆಯೊಳು ಅಧಿಕ ಅಥಣಿ ಮುರುಗೇಶನ ಪಾದಕ್ಕೆ ನಮೋ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ, ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ವಿರೋಧಿಸಿದವನೇ. ಶ್ರೀ ಗುರು ಬಸವೇಶ್ವರ ದೇವನನು ಭಕ್ತಿಯಿಂ ಭಜಿಪೆನು, ಸಕಲರಿಗೂ ಶುಭವ ನೀಡೆಂದು ಸ್ತುತಿಸುವೆನು. ಬಸವ ಗುರುವಿನ ಸ್ಮರಣೆಯಲು ನಾಡೆಲ್ಲ ತುಂಬಲಿ.
ಸಾಮರಸ್ಯವ ಬೋಧಿಸಿದವನೇ,
ಶ್ರೀ ಗುರು ಬಸವಲಿಂಗ ನಿನಗೆ ಶರಣು.
ಉತ್ತಮ ಕುಲವನು ಕಷ್ಟತನದ ಹೊರೆಯೆಂದು ಬಗೆದವನೇ.
ಶ್ರೀ ಗುರು ಬಸವಲಿಂಗ ನಿನಗೆ ಶರಣು.
ಜ್ಞಾನ ಯೋಗ ಬೋಧಗಳ ಸಮನಾಗಿ ಸಾಧಿಸಿದವನೇ, ಪ್ರಸಿದ್ಧ ಪ್ರಸಿದ್ಧ
ಗೋಪಾಲ, ಅಲ್ಲಿ ಸಜ್ಜನ್ ರಾಜುನ ಅಂಗಡಿ ಮೇಲೆ ನಿಂತ ವಿಡಿಯೋ ಮಾಡಿ ಅಲ್ಲ, ಅಲ್ಲೊಂದು ಇನ್ನೊಂದ್ ಕಡೆ ವಿಡಿಯೋ ಹಾಕೋದ ಇಲ್ಲ ಅದು.
ಕಾಯದ ಕಳವಳವ ಕೆಡಿಸಿದ ಕರುಣಿಯೇ, ಪ್ರೀತಿಯ ಶಾಂತಿ ಮೂಡಿಸಿದ ಶಾಂತಿ ದೂತನೇ,
ಶ್ರೀ ಗುರು ಬಸವಲಿಂಗ ನಿನಗೆ ಶರಣು.
ಸರ್ವಾಚಾರ ಸಂಪನ್ನನೇ,
ಶ್ರೀ ಗುರು ಬಸವಲಿಂಗ ನಿನಗೆ ಶರಣು.
ಅವಿರಳ ಮಾನವತಾವಾದಿ,
ಶ್ರೀ ಗುರು ಬಸವಲಿಂಗ ನಿನಗೆ ಶರಣು.
ಮಾತನಾಡದ ಬಗೆ ಮಾತ ಕಲಿಸಿದ ಗುರುವೇ,
ಶ್ರೀ ಗುರು ಬಸವಲಿಂಗ ನಿನಗೆ ಶರಣು.
ಬದುಕಿಲ್ಲದ ಬಗೆ ಬದುಕ ಕೊಟ್ಟ ಕರುಣಾಕರನೇ,
ಶ್ರೀ ಗುರು ಬಸವಲಿಂಗ ನಿನಗೆ ಶರಣು.
ಸಂಸಾರದೊಡು ಸದ್ಗತಿಯ ಕಂಡ ಯೋಗಿಯೇ,
ಶ್ರೀ ಗುರು
ಅವಧಾನ ಸಮಾಧಾನಗಳ ಮೂರ್ತಿಯೇ, ಶರಣರಿದ್ದ ಪುರವ ಕೈಲಾಸವೇ ಕುಡಿದವನೇ,
ಶ್ರೀ ಗುರು ಬಸವಲಿಂಗ ನಿನಗೆ ಶರಣು.
ಶರಣರ ಸೇವೆಗೆ ನಿತ್ಯ ಹಾತೊರೆ.
ವೇದಿಕೆ ಮೇಲೆ ನಾನು ನೋಡ್ಬೇಕು ಅಂತ ಆಸೆ ಇತ್ತು. ಸರ್ವ ಸಮಾಜದ ಬಂಧುಗಳು ಈ ವೇದಿಕೆ ಮೇಲಿರ್ಬೇಕು, ಸರ್ವ ಸಮಾಜದ ಬಂಧುಗಳು ನನ್ನ ಎದುರಲ್ಲಿರ್ಬೇಕು. ಜಯಂತ್ಯೋತ್ಸವ ಅಂದ ತಕ್ಷಣನೇ ನಾನೇನಾದ್ರೂ ಬಸವಣ್ಣವ್ರ ಬಗ್ಗೆ ಮಾತಾಡಿದ್ರೆ ಈತ ಲಿಂಗಾಯತ ಇರ್ಬೇಕು ಅನ್ನೋದು, ನಾನೇನಾದ್ರೂ ವಾಲ್ಮೀಕಿ ಬಗ್ಗೆ ಮಾತಾಡಿದ್ರೆ ಈತ ವಾಲ್ಮೀಕಿ ಜಯಂತಿ ಅಲ್ಲಿ ಹೋಗಿ ಮಾತಾಡಿದ್ರೆ ಈತ ವಾಲ್ಮೀಕಿನೇ ಇರ್ಬೇಕು ಅನ್ನೋದು, ನಾನು ಕನಕದಾಸರ ಬಗ್ಗೆ ಮಾತಾಡಿದ್ರೆ ಈತ ಕುರುಬರ ಪೈಕಿನೇ ಇರ್ಬೇಕು ಅನ್ನುವಂಥದ್ದು. ಹೀಗೆ ಎಲ್ಲಿ ಹೋದಾಗ್ಲೆಲ್ಲ ಒಂದ್ಸರಿ ಆಶ್ಚರ್ಯ, ನಾನು ಕೊಡೆಕಲ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ.